ಅದ ಅಣ್ಣ. ಆರು ಅಪ್ಪ ಅಪ್ಪ ಬೈಂದವ. ಹಾಂ. ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ಈ ವ್ಲಾಗ್ ನನ್ನ ಮಗ ಶಬರಿಮಲೆಗೆ ಹೋದ ಒಂದು ವ್ಲಾಗ್ ಆಗಿರ್ತದೆ. ಅವನು ಪ್ರಥಮ ಬಾರಿ ಶಬರಿಮಲೆಗೆ ಹೋದದ್ದು. ಹಾಗೆ ಇದು ಅವನು ಬಂದ ದಿವಸ ನಮ್ಮ ಅವರಿಗಿಬ್ಬರಿಗೆ ಆಟ ಸಾಮಾನು ತಗೊಂಬಂದಿದ್ದ. ಅವನಿಗೊಂದು ಗೊಂಬೆ, ತಂಗಿಗೊಂದು ಗೊಂಬೆ ಅಂಥೇಳಿ ಅದನ್ನು ಇಲ್ಲಿ ಕೊಡುವ ಗೌಜಿ ಆಗ್ತಾ ಉಂಟು, ಹಾಗೆ ಅದನ್ನು ನೋಡುವ ಗೌಜಿ ಆಗ್ತಾ ಉಂಟು. ಹಾಗೆ ನಮ್ಮ ಜೊತೆ ಎಲ್ಲ ಹೇಗಾಗಿತ್ತು ಅಲ್ಲಿ, ಹೇಗಾಗಿತ್ತು ಅಲ್ಲಿ ಅಂತ ನಾವು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾ ಇದ್ದ. ಜೊತೆಗೆ ಆಟದ ಸಾಮಾನಿನ ಮೇಲೆ ಹೆಚ್ಚು ಗಮನ ಇತ್ತು ಅಂತಲೇ ಹೇಳಬಹುದಾಯ್ತಾ. ಈ ಒಂದು ವ್ಲಾಗಲ್ಲಿ ನಾನು ಎಲ್ಲಿಯೂ ವಾಯ್ಸ್ ಓವರ್ ಕೊಡೋದಿಲ್ಲ. ಅವರು ಹೇಗೆ ಒಂದು ಕ್ಲಿಪ್ಪಿಂಗನ್ನು ತೆಗೆದಿದ್ದಾರೆ ಆ್ಯಸ್ it is ಹಾಕ್ತಾ ಹೋಗ್ತೇನೆ.
ಸ್ವಾಮಿ ಶರಣ.
ನಮ್ಮಡೆ ಯಾತ್ರೆ.
ಶರಣಕ್ಕೆ.
ನಮ್ಮಡೆ ಯಾತ್ರೆ.
ಶಬರಿಮಲೆக்கு.
ಆರಕ್ಕಾಣ.
ಸ್ವಾಮಿ ಕಾಣ.
ಆರಕ್ಕಾಣ.
ಸ್ವಾಮಿಯ ಕಾಣ.
ಸ್ವಾಮಿಯ ಕಂಡು.
ಮೋಕ್ಷಂ ಕಿಟ್ಟುಂ.
ಸ್ವಾಮಿಯೇ.
ಅಯ್ಯಪ್ಪೋ.
ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ. ಪಾಡ್ದಂಡು ಪಾಡ್ದಂಡು.
ಅಯ್ಯಪ್ಪೋ.
ರೆಡಿ ರೆಡಿ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿಯೇ. ಅಯ್ಯಪ್ಪೋ. ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿಯೇ.
ಅಯ್ಯಪ್ಪೋ.
ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿಯೇ.
ಅಯ್ಯಪ್ಪೋ.
ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿಯೇ.
ಅಯ್ಯಪ್ಪೋ.
ಅಯ್ಯಪ್ಪೋ.
ಸ್ವಾಮಿಯೇ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಸ್ವಾಮಿಯೇ.
ಅಯ್ಯಪ್ಪೋ.
ಚಂದ್ರಾಯ ನಮಃ. ಗಜಾನನಾಯ ನಮಃ. ದ್ವಾದಶನಾಮ ಪೂಜಾಂ ಸಮರ್ಪಯಾಮಿ. ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ. ಸಿದ್ಧಿವಿನಾಯಕ ಮಹಾಗಣಪತಯೇ ನಮಃ. ಹೇರಂಬ ಮಹಾಗಣಪತಯೇ ನಮಃ.
ದೀದಿ ನೋಡು ಮಗ.
ಹೋಗ್ತಾ ಇದ್ದ ಮೇಲೆ.
ಹಲೋ ಹಲೋ.
ನೋಡು ಮಗ, ಹಿಂಗೆ ನೋಡು.
ಅದು ಉಳಿದ್ರೆ ಮತ್ತೆ ಅದರಲ್ಲಿ ಇಡಿ ಆಯ್ತಪ್ಪ ಸಂತೋಷ.
20.
ಪೇಪರ್ಗೆ ಬೇಕಾಗ್ತದೆ. ಪರವಾಗಿಲ್ಲ. ಖಾಲಿ.
ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ
ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ.
ஒரு டைம் எல்லாம் வராங்களா செக் பண்ணிக்கோங்க. ಅಲ್ಲಿ ಅಯ್ಯಪ್ಪನ ಫ್ಯಾನ್ಸ್.
ಇಂಚೆ ಬರೋದು ಇಂಚಿಗೆ ಬರ್ತಾನೆ ಫಸ್ಟಿಗೆ ಬರ್ತಾನೆ ಕಡೆಗೆ ಎತ್ತಿರಣ ನಮ್ಮ.